Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ. ನಿಮ್ಗೆ ಗೊತ್ತಿರೋ ಹಾಗೆ ಈಗ ವ್ಲಾಗ್ ಕಂಟಿನ್ಯೂ ಆಗ್ತಾ ಇದೆ. ರಿಸೆಪ್ಷನ್ ನಾನು ರೆಡಿ ಆಗಿದ್ದೀನಿ, ಹಾಗೆ ನನ್ನ ಮಗಳು ಕೂಡ ರೆಡಿ ಆಗಿದ್ದಾಳೆ, ನೋಡ್ತಾ ಇರ್ಬೋದು. ತುಂಬ ಜನರು ಇದ್ದಾರೆ, ಹಾಗೆ ಬೇಗ ಬೇಗ ಹೊರಡ್ಲಿಕ್ಕಿದೆ ಹಾಲಲ್ಲಿ ಹಾಲಲ್ಲಿ ರಿಸೆಪ್ಷನ್, ಸೊ ಬೇಗ ಬೇಗ ಹೊರಡ್ತೀವಿ.
ಇಬ್ಬರು ಕೂಡ ರೆಡಿ ಆದ್ವಿ. ಕಾರಲ್ಲಿ ಕುತ್ಕೊಳ್ಳಿಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ನನ್ನ ಬ್ಲ್ಯಾಕ್ ಡ್ರೆಸ್ ಹಾಗೆ ನನ್ನ ಮಗಳು ಬ್ಲೂ ಡ್ರೆಸ್ಸನ್ನು ಹಾಕಿದ್ದಾಳೆ. ಈ ಥರ ನನ್ನ ಲುಕ್ ಇದೆ. ಇವಾಗಲೇ ವಿಡಿಯೋನ ತೆಗೆದಿದ್ದೀನಿ, ನಂತರ ಮತ್ತೆ ತೆಗಿಲಿಕ್ಕೆ ಸಿಗುತ್ತೆ ಇಲ್ಲ ಗೊತ್ತಿಲ್ಲ. ಹಾಗಾಗಿ Welcome to naming ceremony Nolan ಅಂತ ಎಷ್ಟು ಮುದ್ದಾಗಿದ್ದಾನಲ್ವಾ ನನ್ನ ಅಕ್ಕನ ಮಗ ಇವನು. ಐದು ದಿನದ ಡಿಫ್ರೆನ್ಸ್ ಇಬ್ಬರಿಗೂ ಕೂಡ. ಹಾಗೆ ಸ್ಟೇಜ್ ಡೆಕೋರೇಷನ್ ಈ ಥರ ಆಗಿದೆ, ತುಂಬ ಲೈಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇಲ್ಲಿ ಫಸ್ಟ್ ಎಂಟ್ರಿ ಅಜ್ಜ ಅಜ್ಜಿ ಅಂತ ಆಗಿತ್ತು. ಹಾಗೆ ಫಸ್ಟ್ ಇದ್ದಾರಲ್ವ ಅವರು ನನ್ನ ಭಾವನವರ ತಂದೆ ತಾಯಿ, ಹಾಗೆ ಸೆಕೆಂಡ್ ಇದ್ದಾರಲ್ವ ಅವರು ನನ್ನ ತಂದೆ ತಾಯಿ, ನಿಮಗೂ ಗೊತ್ತಿರಬಹುದು, ಆದರೂ ಕೂಡ ನಿಮ್ಗೆ ಹೇಳಿದೆ. ಹಾಗೆ ಇವರು ಇದ್ದಾರೆ ಗಾಡ್ ಫಾದರ್, ಮಗುವಿನ ಗಾಡ್ ಫಾದರ್ ಇವರು. ಇವರು ಕೂಡ ಸ್ಟೇಜಿಗೆ ಎಂಟ್ರಿ ಕೊಟ್ಟು ಆಯಿತು. ಹಾಗೆ ನೆಕ್ಸ್ಟ್ ಬರುವಂಥವರು ನನ್ನ ಭಾವ, ಅಕ್ಕ ಹಾಗೆ ಅವರ ಇಬ್ಬರು ಮಕ್ಕಳು ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ. ಟ್ರೆಡಿಷ್ನಲ್ ಲುಕ್ ಅಲ್ವಾ, ಎಷ್ಟು ಸೂಪರಾಗಿ ಸಖತ್ತಾಗಿ ಕಾಣಿಸ್ತಾ ಇದ್ದಾರೆ. ಹೋಲ್ ಫ್ಯಾಮಿಲಿ ತುಂಬ ಕ್ಯೂಟಾಗಿ ಮುದ್ದಾಗಿ ಹ್ಯಾಂಡ್ಸಮ್ ಆಗಿ ಎಲ್ಲರೂ ಕೂಡ ಕಾಣಿಸ್ತಾ ಇದ್ದಾರೆ. ದೇವರಿಗೆ ಸ್ತುತಿಯಾಗಿ ಒಂದು ಪ್ರೇಯರ್.
नोलनाच्या मोटोचे आशीर्वाद घाल. तांचे शिकवणे आनी देखीवरवीं Nolan एकादश जावन मागता.
सदां काला आसूं दी वालोंडी कुर्पेचो जरी देवाच्या मोगाता. Two, one, and let's go. Congratulations, Nolan.
ಸ್ಟೇಜಲ್ಲಿ ಎಂಟ್ರಿ ಕೊಟ್ಟಿದ ನಂತರ ಫಸ್ಟ್ ದೇವರಿಗೆ ಸ್ತುತಿಯಾಗಿ ಒಂದು ಪ್ರೇಯರ್ ಆಯಿತು. ಆನಂತರ ಕೇಕ್ ಕಟ್ಟಿಂಗ್. ಯಾವುದೇ ಒಂದು ಒಳ್ಳೆಯ ಪ್ರೋಗ್ರಾಮ್ ಇರತ್ತಲ್ವ, ಅದಕ್ಕೆ ಯಾವತ್ತೂ ಕೂಡ ಕೇಕನ್ನು ಕಟ್ ಮಾಡೇ ಮಾಡ್ತಾರೆ. ಅದರ ಅರ್ಥ ಏನಿದೆ, ಸಿಹಿ ಸಂಕೇತ ಅಂತ ಹೇಳ್ಬೋದು. ಹಾಗಾಗಿ ಕೇಕನ್ನು ಕಟ್ ಮಾಡೋದು. ಕೇಕ್ ಕಟ್ ಮಾಡಿ ಆದ ನಂತರ ಎಲ್ಲರಿಗೂ ಕೂಡ ಕೇಕನ್ನು ತಿನ್ನಿಸ್ತಾ ಇದ್ದಾರೆ ಫ್ಯಾಮಿಲಿ ಮೆಂಬರ್ಸಿಗೆ. ಕೆಳಗಡೆ ಕೂತ್ಕೊಂಡಿದ್ದವರಿಗೆ ಕೇಕ್ ಹಾಗೂ ಕೋಲ್ಡ್ ಡ್ರಿಂಕ್ಸ್ ಕೂಡ ಸಪ್ಲೈ ಮಾಡಿದ್ದಾರೆ.
आयती जावन आसा. सो हांगासर जे कोणाक होयो खबर आसा तांणी दया करून मुखार येवन तुमी गावयत, नाजाल्यार आमी हांगासर म्युजीक प्ले करतले. Let's start.
कुर्साच्या गुर्ता वरवीं हांगासर पयलें कार्य सुरवात जाल्ली आसा.
ಮಗುವಿಗೆ ನೋಲನ್ ಅಂತ ಹೆಸರು ಆಲ್ರೆಡಿ ಚರ್ಚಲ್ಲಿ ಕೊಟ್ಟಿ ಆಗಿದೆ, ಈಸ್ಟರ್ ನೈಟ್ ಮಾಸ್ ಆ ಟೈಮಲ್ಲಿ. ಇವತ್ತು ರಿಸೆಪ್ಷನ್ ನಡೀತಾ ಇರೋದು ತೊಟ್ಟಿಲಲ್ಲಿ ಹಾಕುವ ಒಂದು ರಿಸೆಪ್ಷನ್ ಅಂತ ಹೇಳ್ಬೋದು. ಅದೇ ಇವಾಗ ನಡೀತಾ ಇದೆ. ಮೊದಲನೇ ಬಾರಿ ತೊಟ್ಟಿಲಲ್ಲಿ ಹಾಕುವುದು ಮಗುವಿಗೆ. ಇಬ್ಬರು ಅಜ್ಜಿಂದಿರು ಅವರ ಏನು ರಸಮ್ ಏನಿದೆ ಅದನ್ನು ಮಾಡಿ ತೊಟ್ಟಿಲಲ್ಲಿ ಹಾಕ್ತಾರೆ. ನಂತರ ನಾವೆಲ್ಲರೂ ಕೂಡ ಫ್ಯಾಮಿಲಿ ಮೆಂಬರ್ಸ್ ಸ್ಟೇಜಿನಲ್ಲಿ ನಿಂತ್ಕೊಂಡಿದ್ದ ನಿಂತ್ಕೊಂಡಿದ್ದೀವಿ.
चिंत्या आतां वायन दितलो.
ಇವನು ಪ್ರಶಿತ್, ಬ್ಯಾಂಗ್ಳೂರ್ದವನು, ತುಂಬ ಚೆನ್ನಾಗಿ ಡಾನ್ಸ್ ಮಾಡ್ತಾ ಇದ್ದಾನೆ. ನಂಗೆ ತುಂಬಾ ಇಷ್ಟ ಆಯಿತು ಅವನ ಮಾ ಡ್ಯಾನ್ಸಿಂಗ್ ಸ್ಟೈಲ್ ಏನಿದೆ, ಹಾಗೆ ಎಕ್ಸ್ಪ್ರೆಷನ್ ಎಲ್ಲ ತುಂಬ ಚೆನ್ನಾಗಿದೆ. ಬಟ್ ಈ ಸಾಂಗ್ ಕೂಡ ತುಂಬ ಚೆನ್ನಾಗಿತ್ತು. ಬಟ್ ನನಗೆ ಮ್ಯೂಟ್ ಹಾಕಬೇಕಾಗಿದೆ. ವಾಯ್ಸ್ ಓವರ್ ಕೊಡಬೇಕಾದ್ರೆ ನಂಗೆ ತುಂಬಾ ಬೇಜಾರಾಗ್ತಾ ಇದೆ, ವಾಯ್ಸ್ ಓವರ್ ಕೊಡಬೇಕಲ್ವಾ ಅಂತ. Because ಡೈರೆಕ್ಟಾಗಿ ನಾವು ಸಾಂಗಿಂದ ಕೇಳ್ತೀವಲ್ವ, ಅದು ಅಲ್ಲಿ ಆವಾಗ ಮಾತ್ರ ಅದು ತುಂಬ ಎಂಜಾಯ್ ಆಗಿರುತ್ತೆ, ಮಜಾ ಆಗಿರುತ್ತೆ. ಹಾಗೆ ಇವಳು ನನ್ನ ಚಿಕ್ಕಮ್ಮನ ಮಗಳು, ಇವಳು ಕೂಡ ಹಾಗೆ ತುಂಬ ಸಖತ್ತಾಗಿ ಡಾನ್ಸ್ ಮಾಡಿದ್ದಾಳೆ. ಇವಳು ಇಷ್ಟು ಚೆನ್ನಾಗಿ ಡಾನ್ಸ್ ಮಾಡ್ತಾಳೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ, ಇವತ್ತೇ ನನಗೆ ಗೊತ್ತಾಗಿದ್ದು. ಹಾಗೆ ಇದು ಕೂಡ ಹಾಗೆ ನನಗೆ ವಾಯ್ಸ್ ಓವರ್ ಕೊಡಬೇಕಾಗಿದೆ. ನಿಜವಾಗ್ಲೂ ತುಂಬ ಬೇಜಾರಾಗ್ತಾ ಇದೆ, ಇಲ್ಲಾಂದರೆ ನನಗೆ ಕಾಪಿರೈಟ್ ಬೀಳುತ್ತಲ್ವ, ಹಾಗಾಗಿ ಕೊಡಲೇಬೇಕಾಗತ್ತೆ. ಸಮ್ಟೈಮ್ ಬೇಜಾರಾಗುತ್ತೆ ಅಯ್ಯೋ ಅಂತ. ಬಟ್ ಯಾವುದೇ ಕಾರಣಕ್ಕೂ ನನ್ನ ಚಾನಲ್ ಹಾರ್ಮ್ ಮಾಡ್ಕೊಳ್ಳಿಕ್ಕೆ ನನಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡಲೇಬೇಕು. I hope ನೀವು ಈ ಡ್ಯಾನ್ಸನ್ನು ನೋಡ್ಕೊಂಡು ಎಂಜಾಯ್ ಮಾಡಿದ್ದೀರಾ ಅಂತ. ಗೇಮ್ಸ್ ಇವಾಗ ಸ್ಟಾರ್ಟ್ ಆಗಿದೆ. ಗಂಡಸರಿಗೆ ಗೇಮ್ಸ್ ಫಿಶ್ ನೇಮನ್ನು ಹೇಳಲಿಕ್ಕಿದೆ, ಯಾವ್ಯಾವ ಫಿಶ್ ಇದೆ ಅಂತ ಹೇಳಬೇಕು. ಯಾರು ಹೈಯೆಸ್ಟ್ ಹೇಳ್ತಾರೆ ಅವರಿಗೆ ಫಸ್ಟ್ ಪ್ರೈಸ್. ಹಾಗೆ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಇವಾಗ ನನ್ನ ಭಾವ ಹೇಳ್ತಾ ಇದ್ದಾರೆ ಮೀನಿನ ಹೆಸರು. ಮಗುವಿಗೆ ಬ್ಲೆಸ್ಸಿಂಗ್ ಕೊಡೋ ಟೈಮು, ತಂದೆ ತಾಯಿ ಬ್ಲೆಸ್ಸಿಂಗ್ ಕೊಟ್ಟೆ ಆಯಿತು, ಗಾಡ್ ಫಾದರ್ ಕೂಡ ಕೊಟ್ಟೆ ಆಯಿತು. ಇವಾಗ ಅಜ್ಜ ಅಜ್ಜಿಯನ್ನು ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಮತ್ತೊಂದು ಅಜ್ಜ ಅಜ್ಜಿಯನ್ನು ಕೊಡ್ತಾ ಇದ್ದಾರೆ ಬ್ಲೆಸ್ಸಿಂಗ್. ಹಾಗೆ ಫೋಟೋಸ್ ಕೂಡ ತೆಗಿತಾ ಇದ್ದಾರೆ. ಹಾಗೆ ಮಗುವಿನ ಚಿಕ್ಕಪ್ಪ ಇವರು. ನೆಕ್ಸ್ಟ್ ಬಂದಿದ್ದಾರೆ ಮಗುವಿನ ಅತ್ತೆ ಹಾಗೂ ಅವರ ಫ್ಯಾಮಿಲಿಯವರು. ಹಾಗೆ ಮಗುವಿನ ಮಾಮ ಅಂದರೆ ನನ್ನ ತಮ್ಮ ಇವನು. ಮಗುವಿನ ಚಿಕ್ಕಮ್ಮ ಇವರು, ಹಾಗೆ ಅವರ ಫ್ಯಾಮಿಲಿ. ಇವರು ಕೂಡ ಬ್ಲೆಸ್ಸಿಂಗನ್ನು ಕೊಡಲಿಕ್ಕೋಸ್ಕರ ಬಂದಿದ್ದಾರೆ. ಬ್ಲೆಸ್ಸಿಂಗ್ ಕೊಡ್ತಾರೆ, ಹಾಗೆ ಗಿಫ್ಟ್ ಕೂಡ ಕೊಡ್ತಾರೆ. ಎರಡು ಕೂಡ ಎಲ್ಲರೂ ಯಾರ್ಯಾರು ಬಂದಿದ್ದಾರಲ್ವ ಅವರೆಲ್ಲರೂ ಕೂಡ.
अकरेचे आनी निमाणे आंटी जावन आसा Sonia and Eden Lopes. Sonia and Eden Lopes family, come forward. जेवण जाल्या उपरांत तुमकां समेस्तांक हांगासर नोलनाक बेसांव दिवंक तशें वीश करूंक आमी अवकाश करून दितले जेवण जाल्या उपरांत. तशेंच मोगाचो जेवणाची विलेवारी हांगासर चलते आसा. जे कोणाक वेज जाय.
ಊಟಕ್ಕೆ biryani rice, chicken gravy, salad, ಹಾಗೆ ಕಬಾಬು, ಹಾಗೆ ಚನಾ ಬಾಜಿ.
ಮುಗಿಸಿ ಬಂದ್ವಿ. ಎಲ್ಲರೂ ಕೂಡ ಅಲ್ಲೇ ಇದ್ದಾರೆ. ನಾವು ಬೇಗ ಬೇಗ ಓಡಿ ಬಂದ್ವಿ, because ತುಂಬಾ ಶೆಕೆ ನೋಡಿ ಎಷ್ಟು ಬೆವರ್ತಾ ಇದೆ. ತುಂಬ ಅಂದರೆ ತುಂಬ ಶೆಕೆ, ಇರಲಿಕ್ಕಾಗಲ್ಲ. ಹಾಗಾಗಿ ನಾವು ಬೇಗ ಬೇಗ ಬಂದ್ವಿ. ಹಾಗೆ ಅಷ್ಟೇ, ಇವತ್ತಿನ ಪ್ರೋಗ್ರಾಮ್ ತುಂಬ ಅಂದರೆ ತುಂಬ ಸೂಪರ್ ಆಗಾಯಿತು, ತುಂಬ ಚೆನ್ನಾಗಾಯಿತು. ಹಾಗೆ ಈ ವ್ಲಾಗ್ ಇಲ್ಲಿನೇ ಮುಗಿಸ್ತೀನಿ. ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care guys. ಒಬ್ಬೊಬ್ಬರೇ ಆಗಿ ಬರ್ತಾ ಇದ್ದಾರೆ.